National Commission for Minorities Act ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಜಾರಿಗೆ ಬಂದಂಥ ಕಾನೂನು. ತದನಂತರ ಇದು ಎರಡು ಸಾವಿರದ ಒಂದರಿಂದ ದೇಶಾದ್ಯಂತ ದೊಡ್ಡ ಮಟ್ಟದಲ್ಲಿ ಸ್ಪೀಡ್ ಅಪ್ ಆಗುತ್ತೆ. National commission for minorities act ಅಲ್ಲಿ ಮುಸಲ್ಮಾನರಿಗೆ ಅವರು ಹೇಳ್ತಾರೆ, ನಿಮ್ಮ ಮಸೀದಿಗಳನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತೇಳಿ. ಎರಡು ಸಾವಿರದ ಒಂದರಿಂದ ಮದರಸ್ಗಳನ್ನು ಕಟ್ಟಲಿಕ್ಕೆ ನಿಮಗೆ ಸರ್ಕಾರದಿಂದ ಅನುದಾನ ಕೊಡ್ತೇವೆ, ಸಹಾಯಧನವನ್ನು ಕೊಡ್ತೇವೆ, ಜಮೀನನ್ನು ಕೊಡ್ತೇವೆ, ನೀವು ಜಾಗ ನೋಡ್ಕೊಳ್ಳಿ ಅಂತ ಹೇಳಿದರು. ಅದೇ ರೀತಿ ಅವರು ಇಡೀ ದೇಶಾದ್ಯಂತ ಎಲ್ಲೆಲ್ಲಿ ಸರ್ಕಾರದ ಜಾಗ ಇದೆಯೋ ಅಲ್ಲೆಲ್ಲವನ್ನ ಕಬ್ಜಾ ಮಾಡ್ತಾ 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 ಮದರಸಗಳನ್ನು ಕಟ್ಕೊಂಡ್ರು, ಲಕ್ಷಾಂತರ ಮಸೀದಿಗಳನ್ನು ಕಟ್ಕೊಂಡ್ರು. ಸರ್ಕಾರದಿಂದ ಇದೇ ಕಾನೂನಿನ ಅಡಿಯಲ್ಲಿ Scholarship ಬಂತು. ಮದರಸಗಳಲ್ಲಿ ಮತ್ತೆ ಮಸೀದಿಗಳಲ್ಲಿ ಇರ್ತಕ್ಕಂಥ ಮೌಲ್ವಿಗಳಿಗೆ ಸರ್ಕಾರದಿಂದಲೇ ವೇತನವನ್ನು ಫಿಕ್ಸ್ ಮಾಡಿದ್ರು. ಎಲ್ಲವನ್ನ ಕೊಟ್ಟಿದ್ದು ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟೀಸ್ ಆಕ್ಟಿನ ಅಡಿಯಲ್ಲಿ. ನನ್ನ ಪ್ರಶ್ನೆ ಏನು ಅಂದ್ರೆ, ಇಡೀ ದೇಶದಲ್ಲಿ ದಲಿತರೇ ಬಹುಸಂಖ್ಯಾತರು ಅಂತ ಹೇಳ್ತಾರೆ. ಇವರು ದಲಿತರಿಗೆ ಈ ಮಾತನ್ನು ಹೇಳಲೇ ಇಲ್ಲ. ರಿಸರ್ವೇಶನ್ ಒಂದು ಕಡೆ ಕೊಟ್ಟಿದ್ರು, ಓದ್ಲಿಕ್ಕೆ ರಿಸರ್ವೇಶನ್, ಉದ್ಯೋಗಕ್ಕೆ ರಿಸರ್ವೇಶನ್, ರಾಜಕೀಯಕ್ಕೆ ರಿಸರ್ವೇಶನ್ ಅಂತ ಕೊಟ್ಟಿದ್ರು. ಅದು ಉಳ್ಳವರ ಪಾಲಾಯಿತು. ಪ್ರತಿಯೊಬ್ಬ ದಲಿತರಿಗೂ ನಿಮ್ಮ ಏರಿಯಾಗಳಲ್ಲಿ, ನಿಮ್ಮ ನಿಮ್ಮ ಊರುಗಳಲ್ಲಿ ದೇವಸ್ಥಾನ ಕಟ್ಕೊಳ್ಳಿ, ಅದಕ್ಕೆ ಅನುದಾನ ಕೊಡ್ತೀವಿ ಅಂತ ಯಾವುದೇ ಸರ್ಕಾರ ಹೇಳಲಿಲ್ಲ. ನಿಮ್ಮ ಏರಿಯಾಗಳಲ್ಲಿ ಭಜನಾ ಮಂದಿರ ಮಾಡಿ, ಅದಕ್ಕೆ ಅನುದಾನ ಕೊಡ್ತೀವಿ ಅಂತ ಹೇಳಲಿಲ್ಲ. ನಿಮ್ಮ ಮಕ್ಕಳಿಗೆ ಪ್ರತ್ಯೇಕ ಶಿಕ್ಷಣ ಕೊಡೋಣ, ಅದಕ್ಕೆ ಜಾಗ ನೋಡ್ಕೊಳ್ಳಿ, ಸರ್ಕಾರದ ಯಾವ್ದಾದ್ರು ಜಾಗ ಇದ್ರೆ ಅದನ್ನು ನಿಮ್ಗೆ ಮಂಜೂರು ಮಾಡಿಕೊಡ್ತೀವಿ, ಅಲ್ಲಿ ವಿದ್ಯಾಸಂಸ್ಥೆಗಳನ್ನು ಕಟ್ಕೊಳ್ಳಿ ಅಂತ ಹೇಳಲಿಲ್ಲ. ದಲಿತರಿಗೆ ಏನನ್ನು ಕೊಡ್ಲಿಲ್ಲ. ಮೀಸಲಾತಿ ಒಂದು ಕೊಟ್ಟರು ಅಂತ ಹೇಳಿದ್ ಬಿಟ್ರೆ ಆ ಮೀಸಲಾತಿಯನ್ನು ಸಂಪೂರ್ಣವಾಗಿ ದಲಿತರಿಗೆ ಹಂಚಲಿಲ್ಲ. ಇವತ್ತು S C S T reservation ಅಂತ ಏನ್ ಹೇಳ್ತೀವಿ, ಲಕ್ಷಾಂತರ ಕೋಟಿ ಅನುದಾನ ಹಾಗೆ ಬಿದ್ದಿದೆ, ಪೆಂಡಿಂಗ್ ಅಲ್ಲಿದೆ. ಅದನ್ನು ಸಂಪೂರ್ಣವಾಗಿ ವಿನಿಯೋಗ ಮಾಡಲೇ ಇಲ್ಲ. S C S T corporation ಅಲ್ಲಿ ಲಕ್ಷಾಂತರ ಕೋಟಿ ದುಡ್ಡಿದೆ, ಅದನ್ನ ಬೇರೆ ಬೇರೆ ಯೋಜನೆಗಳಿಗೆ ಇದೇ ಕಾಂಗ್ರೆಸ್ ಸರ್ಕಾರ ಬಳಸ್ಕೊಳ್ತಾ ಇದೆ. ಆದ್ರೆ ಅದನ್ನ ದಲಿತರ ಕಲ್ಯಾಣಕ್ಕೆ ಬಳಸಲಿಲ್ಲ. ಯಾವೊಬ್ಬ ದಲಿತನು ಇದನ್ನು ಕೇಳಲಿಲ್ಲ. ಇನ್ನ ಹಿಂದೂಗಳಿಗೆ ಬಿಡಿ, ಯಾವುದೇ ಅನುಕೂಲ ಇಲ್ಲ. ನೀವು ಹಿಂದೂಗಳಪ್ಪ, ನಿಮಗೂ ಒಂದು ಶಾಲೆಗಳನ್ನು ಕೊಡ್ತೇವೆ, ನೀವು ಸರ್ಕಾರಿ ಜಾಗವನ್ನು ಕಬ್ಜಾ ಮಾಡಿ ಅಥವಾ ಗೋಶಾಲೆ ಮಾಡ್ಕೊಳ್ಳಿ, ಎಲ್ಲಾರು ಸರ್ಕಾರಿ ಜಾಗ ಇದ್ರೆ ಹೇಳಿ ನಿಮಗೆ ಮಂಜೂರು ಮಾಡಿಕೊಡ್ತೀವಿ, ಗೋಶಾಲೆ ಕಟ್ಕೊಳ್ಳಿ ಅಂತ ಹೇಳಲೇ ಇಲ್ಲ. ಬೇಡ, ಪ್ರತಿಯೊಬ್ಬ ಹಿಂದೂಗಳಿಗೂ ರುದ್ರಭೂಮಿಯನ್ನ ಕೊಡ್ತೇವೆ, ನಿಮ್ಮ ಅಕ್ಕಪಕ್ಕ, ನಿಮ್ಮ ಗ್ರಾಮದ ಅಕ್ಕಪಕ್ಕ ಎಲ್ಲಾದ್ರೂ ಜಾಗ ಇದ್ರೆ, ಸರ್ಕಾರಿ ಜಾಗ ಇದ್ರೆ ಗುರುತಿಸ್ಕೊಳ್ಳಿ, ನೀವು ರುದ್ರಭೂಮಿಯನ್ನ ಮಾಡ್ಕೊಳ್ಳಿ, ಅದಕ್ಕೆ ಬೇಕಾದಂತ ಎಲ್ಲ ಅನುದಾನವನ್ನು ಕೊಡ್ತೀವಿ ಅಂತ ಹೇಳಲಿಲ್ಲ. ಹೆಚ್ಚಿನ ಪ್ರಮಾಣದಲ್ಲಿ National Commission for Minorities Act ಅಡಿಯಲ್ಲಿ ಮುಸಲ್ಮಾನರಿಗೆ ಕೊಟ್ಟಷ್ಟು ಅನುಕೂಲಗಳನ್ನ, ಸವಲತ್ತುಗಳನ್ನ ಈ ದೇಶದ ಬಹುಸಂಖ್ಯಾತ ಹಿಂದೂಗಳಿಗಾಗಿರ್ಬೋದು ಅಥವಾ ಬಹುಸಂಖ್ಯಾತ ಹಿಂದೂ ದಲಿತರಿಗೆ ಕೊಡಲೇ ಇಲ್ಲ. ಎಲ್ಲರೂ ಮೌನರಾಗಿದ್ದಾರೆ. ದೇಶವನ್ನ ಧರ್ಮದ ಆಧಾರಿತ ವಿಭಜನೆ ಮಾಡಿದ ನಂತರ National Commission for Minorities Act ಬೇಕೇ? ಇದು ಯಾಕೆ ಬೇಕು? ಇದನ್ನ ತಕ್ಷಣವಾಗಿ ರದ್ದು ಮಾಡಿ ಅಂತೇಳಿ ದೇಶಾದ್ಯಂತ ಜನರು ಜನಾಂದೋಲನವನ್ನು ಮಾಡ್ತಾ ಇಲ್ಲ. ಎಲ್ಲವನ್ನ ಹೇಳ್ಕೊಟ್ಟು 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 ಮಾಡಿಸಬೇಕು. ಯಾಕೆಂದ್ರೆ ಹಿಂದೂಗಳು ಹಣ ಸಂಪಾದನೆಯಲ್ಲಿ ಮುಗ್ಧರಾಗಿದ್ದಾರೆ, ಆಸ್ತಿಗಳನ್ನ ಮಾಡ್ತಾ ಇದ್ದಾರೆ, ಮನೆಗಳನ್ನ ಕಟ್ತಾ ಇದ್ದಾರೆ, ಬಂಗಲೆಗಳನ್ನ, ಅರಮನೆಗಳನ್ನ ಕಟ್ಕೊಳ್ತಾ ಇದ್ದಾರೆ. ಮೂರ್ಖ ಹಿಂದೂಗಳೇ, ತಿಳ್ಕೊಳ್ಳಿ. ಈಗ ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ವಕ್ಫ್ ಬೋರ್ಡ್ ಎಂಬ ರಾಕ್ಷಸ ಒಕ್ಕರಿಸಿದಾನೆ. ಇವತ್ತು ರೈತರ ಜಮೀನು ವಕ್ಫ್ಗೆ ಸೇರಿದ್ದು ಅಂತೇಳಿ ನೋಟಿಸ್ ಅನ್ನು ಜಾರಿ ಮಾಡಿದ್ದಾರೆ. ನಾಳೆ ನೀವು ಕಟ್ಟಿರ್ತಕ್ಕಂಥ ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಮನೆಗಳು ವಕ್ಫ್ಗೆ ಸೇರಿದ್ದು ಅಂತೇಳಿ ನಾಳೆ ನೋಟಿಸ್ ಕೊಡ್ತಾರೆ. ಕೇಂದ್ರದಲ್ಲಿ ಒಮ್ಮೆ ಅವರಿಗೆ ಅಧಿಕಾರ ಸಿಕ್ಕ ನಂತರ ಇಡೀ ದೇಶಾದ್ಯಂತ ಸಿವಿಲ್ ವಾರ್ ಅನ್ನ ಮಾಡಿ ಎಲ್ಲವನ್ನ ಕಬ್ಜಾ ಮಾಡ್ತಾರೆ. ಎಚ್ಚರರಾಗಿ ಈಗಲಾದರೂ ಮಾತಾಡಿ. ಮಾತಾಡಿದ್ರೆ ಏನು ಮುತ್ತುದ್ರಲ್ಲ, ನೀವು ಉಳ್ಕೊಳ್ತೀರಾ. ನೀವು ಮೌನರಾದ್ರೆ ಎಲ್ಲರೂ ಸರ್ವನಾಶ ಆಗ್ತೀರಾ. ಎಚ್ಚರಿಕೆ. ಭಾರತ್ ಮಾತಾ ಕಿ ಜೈ. ಅಟ್ಲೀಸ್ಟು ನಿಮಗೆ ಮಾತಾಡಕ್ಕೆ ತಾಕತ್ತಿಲ್ಲಲ್ವಾ, ಇದನ್ನು ಶೇರ್ ಮಾಡಿ ನಿಮ್ಮ ಒಂದು ಪೌರುಷವನ್ನು ಇದ್ರ ಮೂಲಕ ತೋರಿಸ್ಕೊಳ್ಳಿ.